Sharadadevi Jeevana Ganga ಅಧ್ಯಾಯ 25, ಮಾತೆಯ ಮಡಿಲು, ಮುಂದುವರಿದ ಭಾಗ. ಈ ಲೋಕದ ತಾಯಂದಿರಿಗೆ ಎಷ್ಟೆಷ್ಟು ಮಕ್ಕಳಿರಬಹುದು? ಬಹುಶಃ 2, 4, 6, ಹೆಚ್ಚೆಂದರೆ 10. ಆದರೆ ಶ್ರೀಮಾತೆಯವರ ಸಂತಾನ ನೂರಾರು, ಸಾವಿರಾರು. ಆದರೆ ಈ ತಾಯಿ ಮಕ್ಕಳ ಸಂಬಂಧದಲ್ಲಿ ಒಂದು ಅಭೂತಪೂರ್ವ ದೈವಿಕತೆ ಇತ್ತು. ಆದ್ದರಿಂದ ಇಲ್ಲಿನ ವಾತ್ಸಲ್ಯದ ಅಭಿವ್ಯಕ್ತಿಯಲ್ಲೂ ಒಂದು ಅದ್ಭುತವಿತ್ತು. ಸಾಮಾನ್ಯ ಲೌಕಿಕ ಸಂಸಾರದಲ್ಲಿ ಕಾಣಸಿಗುವಂತಹ ಆತ್ಮೀಯತೆಯೇ ಶ್ರೀಮಾತೆ ಹಾಗೂ ಅವರ ದಿವ್ಯ ಸಂತಾನದ ನಡುವೆಯೂ ಕಂಡುಬರುತ್ತಿತ್ತು. ಆದರೆ ಅಲ್ಲಿ ಮೋಹಪರವಶತೆ ಇರಲಿಲ್ಲ, ಮೋಹದ ಬಂಧನವೂ ಇರಲಿಲ್ಲ. ಪ್ರಾಪಂಚಿಕರ ನಡುವೆ ಹೇಗೋ ಹಾಗೆಯೇ ಇಲ್ಲೂ ಸಮಾಗಮ ವಿಯೋಗಗಳಲ್ಲಿ ನಗೆ ಕಣ್ಣೀರುಗಳು ಇರುತ್ತಿದ್ದವು, ಇಲ್ಲವೆಂದಲ್ಲ. ಆದರೂ ಈ ಸಂಬಂಧ ವಿಭಿನ್ನವಾದದ್ದು. ಏಕೆಂದರೆ ಇಲ್ಲಿ ಮನೋವಿಕ್ಷೇಪ ಇಲ್ಲ, ಆದ್ದರಿಂದ ಅಶಾಂತಿ ಇರಲಿಲ್ಲ. ಒಮ್ಮೆ ದ್ವಾರಕಾನಾಥ ಮಜುಮದಾರ ಎಂಬೊಬ್ಬ ಭಕ್ತ ಮಂತ್ರದೀಕ್ಷೆ ಪಡೆಯಲು ಜಯರಾಂಬಾಟಿಗೆ ಬಂದ. ಅವನ ಅಭೀಷ್ಟ ನೆರವೇರಿತು. ದೀಕ್ಷೆ ಪಡೆದುಕೊಂಡು ತನ್ನ ಊರಿಗೆ ಹೊರಟ. ಆದರೆ ದಾರಿಯಲ್ಲಿ ಕೊಯಾಲಾಪಾರಕ್ಕೆ ತಲುಪುವಷ್ಟರಲ್ಲಿ ಆಮಶಂಕೆಗೆ ಬಲಿಯಾದ. ಕಾಯಿಲೆ ಬಿದ್ದವನು ಏಳಲೇ ಇಲ್ಲ. ಆತ ಕೈ ಮುಗಿದುಕೊಂಡು ಶ್ರೀರಾಮಕೃಷ್ಣರ ಸ್ಮರಣೆ ಮಾಡುತ್ತಲೇ ಕೊನೆಯುಸಿರೆಳೆದ. ಈ ವರ್ತಮಾನ ಶ್ರೀಮಾತೆಯವರಿಗೆ ತಲುಪಿತು. ತಾಯಿ ಕರುಳು ದುಃಖ ಜರ್ಜರಿತವಾಯಿತು. ಕಣ್ಣೀರ ಕೋಡಿ ಹರಿಸುತ್ತಲೇ ಅವರು, ಅಯ್ಯೋ, ನನ್ನ ರತ್ನದಂಥ ಮಗ ಹೋಗಿಬಿಟ್ಟ, ಆದರೆ ಖಂಡಿತವಾಗಿ ಅವನಿಗೆ ಇದೇ ಕೊನೆಯ ಜನ್ಮ ಎಂದು ನುಡಿದರು. ತಮ್ಮ ಮಗನೊಬ್ಬ ತೀರಿಕೊಂಡಾಗ ಶ್ರೀಮಾತೆಯವರು ದುಃಖಿಸುವುದಕ್ಕೂ ಇತರ ಸಾಮಾನ್ಯರು ದುಃಖಿಸುವುದಕ್ಕೂ ಎಷ್ಟೊಂದು ವ್ಯತ್ಯಾಸ. ಶ್ರೀಮಾತೆಯವರು ಹೆತ್ತ ತಾಯಿಯಂತೆ ಅತ್ತರೂ ಆ ಭಕ್ತನಿಗೆ ಅದೇ ಕೊನೆಯ ಜನ್ಮ ಎಂಬುದನ್ನು ಜ್ಞಾನದೃಷ್ಟಿಯಿಂದ ಕಂಡುಕೊಂಡು ಸಮಾಧಾನ ತಂದುಕೊಳ್ಳುವ ಶಕ್ತಿಯೂ ಅವರಲ್ಲಿತ್ತು. ಆದರೂ ಈ ಘಟನೆಯನ್ನು ಪರಿಶೀಲಿಸಿದಾಗ ಕೆಲವರಲ್ಲಿ ಸಂದೇಹವೇಳಬಹುದು, ಇದೆಂಥ ಅನ್ಯಾಯ! ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಪಡೆದವನು ಮನೆಯನ್ನು ತಲುಪದೆ ಮೃತ್ಯುವಶನಾಗಿ ಬಿಟ್ಟನಲ್ಲ, ಮಂತ್ರದೀಕ್ಷೆ ಪಡೆದು ಇಂಥ ದುರ್ಗತಿಗೀಡಾಗಬೇಕಾಯಿತೇ ಎಂದು. ಇಂಥ ಶಂಕೆ ಏಕೆ ಏಳುತ್ತದೆಂದರೆ, ಅನೇಕರ ದೃಷ್ಟಿಯಲ್ಲಿ ಮಂತ್ರದೀಕ್ಷೆ ಪಡೆದ ಪರಿಣಾಮವಾಗಿ ಸಂಪತ್ತು ಹೆಚ್ಚಬೇಕು, ಆಯುರಾರೋಗ್ಯ ವರ್ಧಿಸಬೇಕು, ಒಟ್ಟಿನಲ್ಲಿ ಪ್ರಾಪಂಚಿಕವಾಗಿ ಏನಾದರೂ ಲಾಭವಾಗಬೇಕು. ಆದರೆ ಆಧ್ಯಾತ್ಮಿಕ ದೃಷ್ಟಿಕೋನವೇ ಬೇರೆ. ಮಂತ್ರದೀಕ್ಷೆ ಪಡೆದದ್ದರ ಪರಿಣಾಮವಾಗಿ ಭಕ್ತಿ ಹೆಚ್ಚಬೇಕು, ಭಗವತ್ಕೃಪೆ ಆಗಬೇಕು, ಸಂಸಾರದ ಕೋಟಲೆಯಿಂದ ಪಾರಾಗಿ ನಿತ್ಯಾನಂದವನ್ನು ಅನುಭವಿಸುವಂತಾಗಬೇಕು. ಈ ದೃಷ್ಟಿಯಿಂದ ನೋಡಿದಾಗ ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಪಡೆದುಕೊಂಡ ಮಜುಮದಾರ ಭಾಗ್ಯಶಾಲಿಯೇ ನಿಜ. ಏಕೆಂದರೆ ಶ್ರೀಮಾತೆಯವರೇ ಹೇಳುವಂತೆ ಅವನು ಪುನಃ ಹುಟ್ಟಿ ಬಂದು ಸಂಸಾರದ ಕೋಟಲೆಗಳಿಗೆ ಒಳಗಾಗಬೇಕಾದ ದುರ್ಗತಿಯಿಂದ ಪಾರಾಗಿ ವಿಮುಕ್ತನಾದ.
ಆ ವಿಷಯ ಹಾಗಿರಲಿ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದ ಅಂಶವೆಂದರೆ ಶ್ರೀಮಾತೆಯವರ ವಾತ್ಸಲ್ಯವೆನ್ನುವುದು ಹರಿದು ಬಂದ ಹಾಗೆ. ಅವರಿಗೆ ಆ ಮಜುಮದಾರ ತೀರಾ ಅಪರಿಚಿತ. ದೀಕ್ಷೆ ಪಡೆಯಲು ಬಂದಾಗ ಆದದ್ದೆಷ್ಟೋ ಅಷ್ಟೇ ಪರಿಚಯ. ಇಷ್ಟೊಂದು ಅಲ್ಪಾವಧಿಯ ಪರಿಚಯದಲ್ಲೇ ಶ್ರೀಮಾತೆಯವರು ಆತನನ್ನು ತಮ್ಮ ಮಗ ಎಂದು ಸ್ವೀಕರಿಸಿದ್ದೂ ಆಯಿತು. ಅವನು ತೀರಿಕೊಂಡದ್ದಕ್ಕೆ ಅತ್ತೂ ಆಯಿತು. ಯಾವ ತಾಯಿಯೇ ಆದರೂ ತನ್ನ ಮಗ ಸನ್ಯಾಸಿಯಾಗುವುದನ್ನು ಇಷ್ಟಪಡುತ್ತಾಳೇನು? ಒಂದು ವೇಳೆ ಆತ ಸನ್ಯಾಸಿಯಾದರೂ ಆಕೆ ಅವನನ್ನು ತನ್ನ ಮಗನಂತಲ್ಲದೆ ಕೇವಲ ಒಬ್ಬ ಸನ್ಯಾಸಿ ಎಂಬ ದೃಷ್ಟಿಯಿಂದ ನೋಡಲು ಅವಳ ಮನಸ್ಸು ಒಪ್ಪುವುದೇನು? ಇಲ್ಲವೇ ಇಲ್ಲ. ಶ್ರೀಮಾತೆಯವರ ವಿಷಯದಲ್ಲೂ ಈ ಮಾತು ನಿಜವಾಗಿತ್ತು. ಊರಿಗೆ ಅರಸಾದರೂ ತಾಯಿಗೆ ಮಗ ಎಂಬ ಮಾತಿದೆ. ಹಾಗೆಯೇ ಒಬ್ಬ ವ್ಯಕ್ತಿ ಎಂಥ ಮಹಾಸನ್ಯಾಸಿಯೇ ಆದರೂ ತಾಯಿಗೆ ಅವನು ಮಗನೇ. ಸನ್ಯಾಸಿಯಾದವನಿಗೆ ಅವನ ತಂದೆಯೂ ನಮಸ್ಕಾರ ಮಾಡಬಹುದು, ಆದರೆ ತಾಯಿ ಅಲ್ಲ. ತಾಯಿಗೆ ಸನ್ಯಾಸಿ ನಮಸ್ಕಾರ ಮಾಡಬಹುದು, ಮಾಡಬೇಕು ಕೂಡ. ಹೀಗಿದೆ ತಾಯಿಯ ಸ್ಥಾನ. ಶ್ರೀಮಾತೆಯವರು ಈ ಕಾರಣದಿಂದಲೇ ತಮ್ಮ ಸನ್ಯಾಸಿ ಶಿಷ್ಯರನ್ನು ಅವರ ಪೂರ್ವಾಶ್ರಮದ ಹೆಸರುಗಳಿಂದಲೇ ಕರೆದು ತಾಯಿ ಮಕ್ಕಳ ಸಂಬಂಧವನ್ನು ಉಳಿಸಿಕೊಂಡಿದ್ದರು. ಏಕೆಂದರೆ ಸನ್ಯಾಸದ ಹೆಸರಿನಿಂದ ಕರೆದಾಗ ಇವನು ನನ್ನ ಮಗ, ನಾನಿವನ ತಾಯಿ ಎಂಬ ಭಾವನೆಯೇ ಹುಟ್ಟುವುದಿಲ್ಲ. ಸನ್ಯಾಸವೆಂದರಿಯೇ ತಂದೆ ತಾಯಂದಿರ ಸಂಬಂಧವೇ ಬರುವುದಿಲ್ಲ ಅಲ್ಲಿ. ನಾನು ಅವರೆಲ್ಲರ ತಾಯಿ, ಆದ್ದರಿಂದ ಅವರನ್ನು ಅವರ ಸನ್ಯಾಸದ ಹೆಸರಿನಿಂದ ಕರೆಯುವುದಕ್ಕೆ ನನಗೆ ಕಷ್ಟವಾಗುತ್ತದೆ ಎಂದು ಶ್ರೀಮಾತೆಯವರೇ ಹೇಳುತ್ತಿದ್ದರು. ಅವರ ಈ ಬಗೆಯ ಮಾನುಷ ಸಹಜವಾದ ವರ್ತನೆಯನ್ನು ಗಮನಿಸಿ ಸ್ವಾಮಿ ವಿಶ್ವೇಶ್ವರಾನಂದರು ಒಮ್ಮೆ, ಅಮ್ಮ, ನಮ್ಮನ್ನೆಲ್ಲ ನೀವು ಯಾವ ಭಾವದಿಂದ ನೋಡುತ್ತೀರಿ ಎಂದು ಕೇಳಿಯೇ ಬಿಟ್ಟರು. ನಾರಾಯಣ ಭಾವದಿಂದ ಎಂಬ ಉತ್ತರ ಬಂತು. ಆಗ ಸ್ವಾಮಿಗಳು, ಆದರೆ ನಾವೆಲ್ಲ ನಿಮ್ಮ ಮಕ್ಕಳಲ್ಲವೇ? ನೀವು ನಮ್ಮನ್ನು ನಾರಾಯಣ ಭಾವದಿಂದ ನೋಡಿದರೆ ಮಕ್ಕಳು ಅಂತ ಭಾವಿಸಲು ಹೇಗೆ ಸಾಧ್ಯ ಎಂದು ಪುನಃ ಕೇಳಿದರು. ಆಗ ಶ್ರೀಮಾತೆಯವರು, ನೋಡು, ನಾನು ನಿಮ್ಮನ್ನು ನಾರಾಯಣ ಅಂತಲೂ ತಿಳಿಯುತ್ತೇನೆ, ನನ್ನ ಮಕ್ಕಳು ಅಂತಲೂ ತಿಳಿಯುತ್ತೇನೆ ಎಂದು ಸ್ಪಷ್ಟಪಡಿಸಿದರು. ನಿಜಕ್ಕೂ ಇದೊಂದು ಅತ್ಯಂತ ಮಹತ್ವಪೂರ್ಣವಾದ ಉನ್ನತ ದೃಷ್ಟಿ. ಶ್ರೀಮಾತೆಯವರ ಈ ದೃಷ್ಟಿಯಲ್ಲಿ ಮಾನವೀಯತೆ ಮತ್ತು ದೈವಿಕತೆಗಳೆರಡೂ ಸಮವಾಗಿ ಸಮನ್ವಯಗೊಂಡಿರುವ ಸ್ವಾರಸ್ಯವನ್ನು ನಾವು ಮನಗಾಣಬೇಕು. ಅದರಲ್ಲೂ ಮತ್ತೆ ಅವರ ಮಾತೃಭಾವದಲ್ಲಿ ಸಾಮಾನ್ಯವಾದ ಲೌಕಿಕ ದೃಷ್ಟಿಯ ಮಾತೃತ್ವ ಮತ್ತು ಅಲೌಕಿಕ ದೃಷ್ಟಿಯ ಅನಂತವಾದ ಮಾತೃತ್ವ ಇವುಗಳ ಸಮನ್ವಯ ಇರುವುದನ್ನು ಗುರುತಿಸಬೇಕು. ಮುಂದಿನ ಘಟನೆಯಲ್ಲಿ ನಾವು ಈ ಅಂಶವನ್ನು ಕಾಣಬಹುದು. ಒಮ್ಮೆ ಒಬ್ಬ ಭಕ್ತ ತನ್ನ ಮನಸ್ಸಿನಲ್ಲಿದ್ದ ಒಂದು ಸಂಶಯವನ್ನು ನೇರವಾಗಿ ಅವರ ಮುಂದೆಯೇ ಇಟ್ಟ.
ಅಮ್ಮ, ನಾನು ನಿಮ್ಮನ್ನು ಅಮ್ಮ ಅಂತಲೇನೋ ಕರೆಯುತ್ತಿದ್ದೇನೆ ನಿಜ, ಆದರೆ ನೀವು ನಿಜವಾಗಿಯೂ ನನ್ನ ತಾಯಿಯೇ? ಆಗ ಅವರು ನಿಸ್ಸಂದಿಗ್ಧವಾಗಿ ನುಡಿದರು, ಮಗು, ನಾನು ನಿಜವಾಗಿಯೂ ನಿನ್ನ ಸ್ವಂತ ತಾಯಿಯಲ್ಲದೆ ಇನ್ನೇನು? ನಾನು ನಿನ್ನ ನಿಜವಾದ ತಾಯಿಯೇ ಎಂದು. ಆದರೆ ಆ ಭಕ್ತ ಅಲ್ಲಿಗೆ ಬಿಡದೆ ಮತ್ತೊಮ್ಮೆ ಕೆದಕಿ ಕೇಳಿದ, ನೀವೇನೋ ನಾನು ನಿನ್ನ ನಿಜವಾದ ತಾಯಿಯೇ ಅಂತ ಹೇಳುತ್ತಿದ್ದೀರಿ, ಆದರೆ ನನಗದು ಮನವರಿಕೆಯಾಗುತ್ತಿಲ್ಲವಲ್ಲ. ನನ್ನ ಹೆತ್ತಾಕಿಯನ್ನು ಕಂಡೊಡನೆ ಇವಳು ನನ್ನ ತಾಯಿ ಎಂಬ ಭಾವನೆ ನನ್ನಲ್ಲಿ ಸಹಜವಾಗಿ ಹುಟ್ಟುವಂತೆ ನಿಮ್ಮನ್ನು ನೋಡಿದಾಗಲೂ ಏಕೆ ಉಂಟಾಗುವುದಿಲ್ಲ? ಆಗ ಶ್ರೀಮಾತೆಯವರು ಸ್ವಲ್ಪ ದುಃಖದ ದನಿಯಲ್ಲಿ, ಅಯ್ಯೋ, ನಿನಗಿನ್ನೂ ಅರ್ಥವಾಗಲಿಲ್ಲವಲ್ಲ ಎಂದು ಉದ್ಘರಿಸಿ ಪುನಃ, ನೋಡಪ್ಪ, ಆ ಭಗವಂತನೇ ಎಲ್ಲರ ತಂದೆ ತಾಯಿಯಾಗಿದ್ದಾನೆ, ಅವನೇ ಈ ಎಲ್ಲ ತಂದೆ ತಾಯಂದಿರ ರೂಪು ತಳೆದಿದ್ದಾನೆ ಎಂದು ಸ್ಪಷ್ಟಪಡಿಸಿದರು. ದುರದೃಷ್ಟವೆಂದರೆ ಕೊನೆಗೂ ಆ ಭಕ್ತನಿಗೆ ಈ ವಿವರಣೆ ಮನವರಿಕೆಯಾಗಲಿಲ್ಲ. ಆದರೆ ಈ ಕಾರಣದಿಂದಾಗಿ ಶ್ರೀಮಾತೆಯವರ ಜಗನ್ಮಾತೃತ್ವವೆಂಬುದು ಮಸುಕಾಗಬೇಕಿಲ್ಲ. ಬದಲಾಗಿ ಅದು ಹಗಲು ಬೆಳಕಿನಷ್ಟೇ ಸ್ಪಷ್ಟ. ಆದರೆ ಇದು ಬುದ್ಧಿಯಿಂದ ತಿಳಿಯಬಹುದಾದ, ತರ್ಕದಿಂದ ಅರ್ಥಪಡಿಸಬಹುದಾದ ವಿಷಯವಲ್ಲ. ಇದು ಹೃದಯಗಮ್ಯವಾದದ್ದು. ಶ್ರೀಮಾತೆಯವರೊಳಗಿಂದ ಸರ್ವ ಜೀವಿಗಳ ಕುರಿತಾಗಿ ವಾತ್ಸಲ್ಯ ಹೇಗೆ ಹೊಮ್ಮುತ್ತಿತ್ತು ಎಂಬುದನ್ನು ತೋರಿಸುವ ಅಸಂಖ್ಯಾತ ಪ್ರಸಂಗಗಳನ್ನು ನೋಡುತ್ತಿದ್ದಂತೆ ನಮ್ಮ ಹೃದಯದೊಳಗೆ ಅವರ ವಿಶ್ವ ಮಾತೃತ್ವದ ಅರ್ಥ ತಾನಾಗಿಯೇ ಸ್ಫುರಿಸುತ್ತದೆ. ದೇವಿ ಭಾಗವತದಲ್ಲಿ ಹೇಳುವಂತೆ, ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ಪ್ರಾಣಿಗಳಿಂದ ಹಿಡಿದು ಮನುಷ್ಯರವರೆಗಿನ ಸಕಲ ಜೀವಿಗಳಲ್ಲಿ ತಾಯಿಯಾಗಿ ವ್ಯಕ್ತವಾಗಿರುವವಳು ಸಾಕ್ಷಾತ್ ಭಗವತಿಯೇ ಅಲ್ಲದೆ ಮತ್ತಾರೂ ಅಲ್ಲ. ಆ ಜಗಜ್ಜನನಿ ಒಂದೆಡೆ ಈ ಜಗತ್ತಿನ ಅಸಂಖ್ಯಾತ ತಾಯಂದಿರಾಗಿ ಚಿಕ್ಕ ಪುಟ್ಟ ತಾಯಂದಿರ ರೂಪದಲ್ಲಿ ತಮ್ಮ ಚಿಕ್ಕ ಪುಟ್ಟ ಕುಟುಂಬಗಳನ್ನು ಪಾಲಿಸಿ ಪೋಷಿಸುವುದರಲ್ಲಿ ಆನಂದಿತಳಾಗಿದ್ದರೆ, ಆಕೆಯೇ ಅವತಾರ ತಾಳಿ ಬಂದಾಗ ಈ ಜಗತ್ತಿನ ಸಕಲ ಕುಟುಂಬಗಳನ್ನೇ ತನ್ನ ಸಂತಾನವೆಂದು ತಬ್ಬಿಕೊಳ್ಳುತ್ತಾಳೆ. ರಾಧೆ ಒಂದು ಬೆಕ್ಕನ್ನು ಸಾಕಿಕೊಂಡಿದ್ದಳು. ಆದರೆ ಅದಕ್ಕೆ ಶ್ರೀಮಾತೆಯವರಲ್ಲೇ ವಿಶೇಷ ಪ್ರೀತಿ. ಬೇಕೆನಿಸಿದಾಗಲೆಲ್ಲ ಅದು ಬಂದು ಅವರ ಕಾಲಬುಡದಲ್ಲಿ ನಿರ್ಭೀತವಾಗಿ ಮಲಗುತ್ತಿತ್ತು. ಅದಕ್ಕೆ ಅವರು ಪ್ರತಿದಿನವೂ ಒಂದು ಪಾವು ಹಾಲು ಕೊಡುವ ಏರ್ಪಾಟು ಮಾಡಿದ್ದರು. ಆದರೆ ಮನೆಯ ಇತರರಿಗೆ ಆ ಬೆಕ್ಕನ್ನು ಕಂಡರೆ ಅಷ್ಟಕ್ಕಷ್ಟೇ. ಅದರಲ್ಲೂ ಮಡಿಗೀಳಿನ ನಳಿನಿಗಂತೂ ಅದು ಎಲ್ಲ ಕಡೆಯೂ ಓಡಾಡುವುದು ತುಂಬಾ ಕೋಪ ಬರಿಸುತ್ತಿತ್ತು. ಆದ್ದರಿಂದ ಶ್ರೀಮಾತೆಯವರು ಉಳಿದವರ ದೂರಿನಿಂದ ಪಾರಾಗಲು ಆ ಬೆಕ್ಕು ತಮ್ಮ ಬಳಿಗೆ ಬಂದಾಗ ಕೈಯಲ್ಲೊಂದು ಕೋಲು ಹಿಡಿದು ಅದನ್ನು ಓಡಿಸುವಂತೆ ನಟಿಸುತ್ತಿದ್ದರು. ಆದರೆ ಆ ಬೆಕ್ಕಿಗೆ ಗೊತ್ತು, ಇದು ಬರೀ ಹುಸಿಕೋಪ ಎನ್ನುವುದು. ಅದು ಹೆದರಿ ಓಡುವುದರ ಬದಲಾಗಿ ಅವರ ಕಾಲ ಸಂದಿಯೊಳಗೆ ಸೇರಿಕೊಂಡು ಸುರಕ್ಷಿತವಾಗಿ ಕುಳಿತು ಬಿಡುತ್ತಿತ್ತು. ಆಗ ಅವರು ಮುಗುಳ್ನಗುತ್ತಾ ಕೋಲನ್ನು ಆ ಕಡೆ ಬಿಸಾಡುತ್ತಿದ್ದರು. ಅದನ್ನು ಕಂಡು ಉಳಿದವರೂ ನಗುತ್ತಿದ್ದರು. ಆದರೆ ಜ್ಞಾನ ಬ್ರಹ್ಮಚಾರಿಗಳಿಗೆ ಮಾತ್ರ ಈ ಬೆಕ್ಕನ್ನು ನೋಡಿದರಾಗುತ್ತಿರಲಿಲ್ಲ. ಕಾರಣ ಅದರ ಕದಿಯುವ ಸ್ವಭಾವ.
ಅದು ಎದುರಿಗೆ ಸಿಕ್ಕರೆ ಸಾಕು, ಅದಕ್ಕೆ ಏಟು ಕೊಟ್ಟು ಓಡಿಸುತ್ತಿದ್ದರು. ಆದರೆ ಬೆಕ್ಕು ಎಂದ ಮೇಲೆ ಕದಿಯದೇ ಇರುವುದಿಲ್ಲ. ಕದಿಯದೇ ಇದ್ದರೆ ಅದು ಬೆಕ್ಕೇ ಅಲ್ಲ. ಆದ್ದರಿಂದ ಬ್ರಹ್ಮಚಾರಿಗಳು ಬೆಕ್ಕಿನ ಮೇಲೆ ಸಿಟ್ಟಾಗುವುದನ್ನು ನೋಡಿ ಶ್ರೀಮಾತೆಯವರು, ನೋಡಪ್ಪ, ಕದಿಯುವುದು ಬೆಕ್ಕುಗಳ ಸ್ವಭಾವ, ಅವಕ್ಕೆ ಯಾರು ಮುದ್ದು ಮಾಡಿ ಉಣ್ಣಿಸುತ್ತಾರೆ ಹೇಳು ಎನ್ನುತ್ತಲೇ ಇದ್ದರು. ಆದರೂ ಈ ಬ್ರಹ್ಮಚಾರಿಗಳಿಗೆ ಆ ಬೆಕ್ಕಿನ ಮೇಲೆ ಸಹಾನುಭೂತಿ ಹುಟ್ಟಲಿಲ್ಲ. ಒಂದು ದಿನವಂತೂ ರೇಗಿ ಆ ಬೆಕ್ಕನ್ನು ಹಿಡಿದು ಬೀಸಿ ಎಸೆದು ಬಿಟ್ಟರು. ಅದು ಅಷ್ಟು ದೂರ ಬಿದ್ದು ಅರಚಿಕೊಳ್ಳುತ್ತಾ ಹೊರಳಾಡಿತು. ಇದನ್ನು ಕಂಡು ಶ್ರೀಮಾತೆಯವರ ಮುಖ ದುಃಖದಿಂದ ಬಾಡಿ ಹೋಯಿತು. ಆದರೂ ಆ ಬೆಕ್ಕಿನ ಕಷ್ಟಗಳೇನೂ ದೂರವಾಗಲಿಲ್ಲ. ಒಬ್ಬರಲ್ಲದಿದ್ದರೆ ಇನ್ನೊಬ್ಬರಿಂದ ಅದಕ್ಕೆ ಏಟು ಬೀಳುತ್ತಲೇ ಇರುತ್ತಿತ್ತು. ಇಷ್ಟಾದರೂ ಶ್ರೀಮಾತೆಯವರ ರಕ್ಷಣೆ ಪೋಷಣೆಯಿಂದ ಆ ಬೆಕ್ಕಿನ ಸಂಸಾರ ವೃದ್ಧಿಯಾಗುತ್ತಲೇ ಬಂತು. ಆದರೆ ಶ್ರೀಮಾತೆಯವರು ಯಾವಾಗಲೂ ಜಯರಾಂಬಾಟಿಯಲ್ಲೇ ಇರುತ್ತಿರಲಿಲ್ಲವಲ್ಲ, ಆಗಾಗ ಕಲ್ಕತ್ತಕ್ಕೆ ಹೋಗಬೇಕಾಗುತ್ತಿತ್ತು. ಒಂದು ಸಲ ಅವರು ಹೀಗೆ ಕಲ್ಕತ್ತಕ್ಕೆ ಹೊರಡುವ ಮೊದಲು ಜ್ಞಾನ ಬ್ರಹ್ಮಚಾರಿಗಳನ್ನು ಕರೆದು, ನೋಡಪ್ಪ, ಈ ಬೆಕ್ಕುಗಳಿಗೆ ದಿನವೂ ನೀನೇ ಅನ್ನ ಹಾಕು, ಆಗ ಅವು ಆಚೀಚಿನ ಮನೆಗಳಿಗೆ ಹೋಗಿ ಕದಿಯುವುದು ತಪ್ಪುತ್ತದೆ ಎಂದು ತಿಳಿಯ ಹೇಳಿದರು. ನಿಜಕ್ಕೂ ಈ ಮಾತು ಎಷ್ಟು ಯುಕ್ತಿಯುಕ್ತವಾಗಿದೆ. ಆ ಮೂಕ ಪ್ರಾಣಿಗಳ ಬಗ್ಗೆ ಅವರ ಕಾಳಜಿ, ಅನುಕಂಪೆ, ದಯೆ ಎಷ್ಟು ಸ್ಪಷ್ಟವಾಗಿ ವ್ಯಕ್ತವಾಗುತ್ತಿದೆ. ಆದರೆ ಅವರು ಅಷ್ಟು ಸ್ಪಷ್ಟವಾಗಿ ಹೇಳಿದರೂ ಬ್ರಹ್ಮಚಾರಿಗಳು ಈ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆಂದೇನೂ ನಿಶ್ಚಯವಿರಲಿಲ್ಲ. ಏಕೆಂದರೆ ಎಷ್ಟೋ ಜನರಿಗೆ ಈ ಬೆಕ್ಕು ನಾಯಿಗಳನ್ನು ಕಂಡರಾಗುವುದಿಲ್ಲ. ಸಾಮಾನ್ಯ ಜನರೆಲ್ಲ ಶ್ರೀಮಾತೆಯವರ ದೃಷ್ಟಿಕೋನದಿಂದ ನೋಡಲು ಸಾಧ್ಯವೇ? ಆದ್ದರಿಂದ ತಮ್ಮ ಅನುಪಸ್ಥಿತಿಯಲ್ಲಿ ಎಲ್ಲರಿಂದಲೂ ಈ ಬೆಕ್ಕುಗಳಿಗೆ ಸಂಕಟ ಒದಗಿ ಬರುತ್ತದೆ ಎಂಬುದನ್ನು ಊಹಿಸಿದ್ದ ಶ್ರೀಮಾತೆಯವರು ಬ್ರಹ್ಮಚಾರಿಗಳಿಗೆ ಮಾರ್ಮಿಕವಾಗಿ ಇನ್ನೊಂದು ಮಾತು ಹೇಳಿದರು. ನೋಡು ಜ್ಞಾನ್, ಬೆಕ್ಕುಗಳಿಗೆ ಹೊಡೆಯಬೇಡ, ಅವುಗಳಲ್ಲಿ ಕೂಡ ನಾನಿದ್ದೇನೆ. ಸರಿ, ಈ ಮಾತು ಮಂತ್ರದ ಹಾಗೆ ಕೆಲಸ ಮಾಡಿತು. ಬ್ರಹ್ಮಚಾರಿಗಳು ಅಂದಿನಿಂದ ಬೆಕ್ಕುಗಳ ಮೇಲೆ ಕೈ ಮಾಡಿದ್ದರೆ ನೋಡಿ, ಅವರು ಬೆಕ್ಕುಗಳಿಗೆ ಹೊಡೆಯುವುದಿರಲಿ, ಅವುಗಳಿಗೆ ಅನ್ನದ ಜೊತೆ ಮೀನುಗಳನ್ನು ಒದಗಿಸಿಕೊಡಲಾರಂಭಿಸಿದರು. ಅವರು ಸ್ವತಃ ಸಸ್ಯಾಹಾರಿಗಳು, ಆದರೂ ಬೆಕ್ಕುಗಳಿಗೆ ಮೀನು. ಈ ಪ್ರಾಣಿಗಳಲ್ಲೂ ಶ್ರೀಮಾತೆಯವರಿದ್ದಾರೆ ಎಂಬ ಭಾವನೆ ಅವರ ಮನಸ್ಸಿನಲ್ಲಿ ಅಷ್ಟು ದೃಢವಾಗಿ ನಿಂತು ಬಿಟ್ಟಿತು. ಈ ಘಟನೆಯನ್ನು ನೋಡಿದಾಗ ಗಣೇಶನ ಕಥೆಯೊಂದು ನೆನಪಾಗುತ್ತದೆ. ಒಂದು ದಿನ ಗಣೇಶ ತನ್ನ ತಾಯಿ ಪಾರ್ವತಿಯ ಕೆನ್ನೆಯ ಮೇಲೊಂದು ಗಾಯವನ್ನು ಕಂಡು ಉದ್ವಿಗ್ನನಾಗಿ ಕೇಳುತ್ತಾನೆ, ಇದೇನಮ್ಮ ಈ ಗಾಯ? ಪಾರ್ವತಿ ಶಾಂತವಾಗಿ ನುಡಿಯುತ್ತಾಳೆ, ನೀನು ಹೊಡೆದೆಯಲ್ಲಪ್ಪ, ಅದರದ್ದೇ ಮಗು ಈ ಗಾಯ ಎಂದು. ಗಣೇಶನಿಗೆ ಆಶ್ಚರ್ಯವೋ ಆಶ್ಚರ್ಯ. ತಾನು ಯಾರಿಗೂ ಹೊಡೆದ ನೆನಪು ಬರಲಿಲ್ಲ. ಒಂದು ವೇಳೆ ಹೊಡೆದಿದ್ದರೂ ತಾಯಿಗೆ ಹೊಡೆದೇನೆಯೇ ನಾನು? ಗಣೇಶ ತಬ್ಬಿಬ್ಬಾಗಿ ಕೇಳಿದ, ನಾನೆಲ್ಲಿ ಹೊಡೆದೆನಮ್ಮ ನಿನಗೆ?
ಪಾರ್ವತಿ ಎಂದಳು, ನೀನು ಆ ಹೆಣ್ಣು ಬೆಕ್ಕಿಗೆ ಹೊಡೆದೆಯಲ್ಲ? ಗಣೇಶನಿಗೆ ತಕ್ಷಣ ನೆನಪಾಯಿತು. ಹೌದು, ತಾನು ಯಾವುದೋ ಒಂದು ಬೆಕ್ಕಿಗೆ ಹೊಡೆದದ್ದು ನಿಜವೇ. ಆದರೆ ತಾನು ಆ ಬೆಕ್ಕಿಗೆ ಹೊಡೆದರೆ ತಾಯಿಯ ಮುಖದ ಮೇಲೇಕೆ ಬರೆ ಏಳಬೇಕು? ಆಗ ಪಾರ್ವತಿ ತಿಳಿಸುತ್ತಾಳೆ, ನೋಡು, ಈ ಸೃಷ್ಟಿಯ ಪ್ರತಿಯೊಂದು ಸ್ತ್ರೀ ಶರೀರದಲ್ಲೂ ನಾನಿದ್ದೇನೆ. ಆದ್ದರಿಂದಲೇ ನೀನು ಆ ಬೆಕ್ಕಿಗೆ ಹೊಡೆದ ಏಟು ನನ್ನ ಮುಖದ ಮೇಲೆ ಕಾಣಿಸಿಕೊಂಡಿದೆ. ಗಣೇಶನಿಗೆ ಅರ್ಥವಾಯಿತು. ಸ್ತ್ರೀಯ ಸಮಸ್ತ ತವ ದೇವಿ ಭೇದ. ಹೇ ದೇವಿ, ಸಮಸ್ತ ಸ್ತ್ರೀಯರು ನಿನ್ನ ಬೇರೆ ಬೇರೆ ರೂಪಗಳೇ ಸರಿ. ತನಗೆ ಇದನ್ನು ತಿಳಿಸಿಕೊಡುವುದಕ್ಕಾಗಿಯೇ ತಾಯಿ ಹೀಗೆ ಮಾಡಿದಳು ಎಂದು ಅರಿತ.